ನಮಸ್ತೆ ವೀಕ್ಷಕರೇ, I H M O live ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಂತಾಮಣಿ ಸುದ್ದಿ. ಸೊಣ್ಣಶೆಟ್ಟಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಆಚರಣೆ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆವರಣದಲ್ಲಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಪೋಷಕರ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಇನ್ನು ಕಾರ್ಯಕ್ರಮವನ್ನ ಕುರಿತು ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯರು ಲಕ್ಷ್ಮೀದೇವಮ್ಮರವರು, ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಈ ವರ್ಷ ಸಹ ಬಹಳ ವಿಜೃಂಭಣೆಯಿಂದ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದು, ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಪೋಷಕರ ಮಹಾಸಭೆಯನ್ನ ಸಹ ಹಮ್ಮಿಕೊಳ್ಳಲಾಗಿದ್ದು, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಾದ ವರ್ಷಿಣಿ, ಹೇಮಲತಾ ಹಾಗೂ ಹೇಮಂತ್ ಎಂಬ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ವಾಚ್ಗಳನ್ನು ಬಹುಮಾನವಾಗಿ ವಿತರಿಸಿದರು. ಇನ್ನು ಮಕ್ಕಳ ದಿನಾಚರಣೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನವನ್ನು ಸಹ ಹಮ್ಮಿಕೊಂಡಿದ್ದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಡಿಎಂ ವೆಂಕಟರಮಣ, ಎಸ್ಡಿಎಂಸಿ ಅಧ್ಯಕ್ಷರು ಮೌಲಾ ಹಾಗೂ ಶಾಲೆಯ ಶಿಕ್ಷಕರು ಅರುಣಾ, ನಾಗರಾಜ, ಕೆಂಚಾರೆಡ್ಡಿ, ಭಾಗ್ಯಲಕ್ಷ್ಮಿ, ಪಕ್ರುಸಾಬಿ, ಭಾರತಿ, ವಿಜಯಲಕ್ಷ್ಮಿ, ಪದ್ಮಾವತಮ್ಮ, ಮಂಜುನಾಥ್, ನಾರಾಯಣಸ್ವಾಮಿ, ಶ್ರೀನಿವಾಸ್, ಪ್ರಕಾಶ್ ರೆಡ್ಡಿ ಹಾಜರಿದ್ದರು.
ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಮಕ್ಕಳ ಒಂದು ದಿನಾಚರಣೆ ಮತ್ತು ಪೋಷಕರ ಮಹಾಸಭೆ ಅಂತ ಹೇಳ್ಬಿಟ್ಟು ಹಮ್ಮಿಕೊಂಡಿದ್ದೀವಿ. ಸೊ ಇದು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಸಮಾಜದಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ಹೇಗೆ ಅನ್ನುವಂತಹ ಸರ್ವಾಂಗೀಣ ಸಭೆಯನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ಸೊನ್ನಶೆಟ್ಟಹಳ್ಳಿ ಶಾಲೆಯಲ್ಲಿ ಪೋಷಕರ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದು, ಅನೇಕ ಒಂದು ವಿಚಾರಗಳನ್ನು ನಮ್ಮ ಪೋಷಕರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಕೆಲವರು ಒಳ್ಳೆ ಅಂಶಗಳನ್ನು ಹಂಚ್ಕೊಂಡಿದ್ದಾರೆ. ಆವಾಗಲೇ ನಂದನ್ ಸಾಯಿ ಅವ್ರ ಮಾವ ಹೇಳ್ತಾ ಇದ್ರು, ನನ್ನ ನಾನು ಓದಿಕೊಂಡಿದ್ರೆ ಚೆನ್ನಾಗಿ ಬುದ್ಧಿವಂತನಾಗ್ತಾ ಇದ್ದೆ, ನಾನು ಓದದೇ ಇರೋ ಕೆಲಸ ನೋಡಿ ನಾನೇನು ಹೋಟ್ಲ್ ಕೆಲಸ ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಎಲ್ಲ ಮಕ್ಕಳು ವಿದ್ಯೆ ಸಾಧಕನ ಸೊತ್ತೇ ಹೊರತು ಸೋಂಬೇರಿಗಳ ಸೊತ್ತಲ್ಲ. ವಿದ್ಯೆ ಅನ್ನುವುದು ಸಾಧನೆ ಮಾಡಬೇಕು, ಎಲ್ಲರಿಗೂ ಬರುತ್ತೆ, ಬರದೇ ಇರುವಂತದ್ದು ಏನೂ ಇಲ್ಲ. ಸರಸ್ವತಿ ಹೇಳ್ತಾರಂತೆ, ಹದಿನೆಂಟು ವರ್ಷಗಳ ಕಾಲ ತಲೆಯನ್ನು ಬಗ್ಗಿಸಿ ನನ್ನ ಕಡೆ ನೋಡು, ನಿನ್ನ ಜೀವನ ಪರ್ಯಂತವಾಗಿ ತಲೆ ಎತ್ತುವ ರೀತಿಯಲ್ಲಿ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಹೇಳುತ್ತಂತೆ.
Happy children's day. ಅಲ್ಲ.
ಚಪ್ಪಾಳೆ ಹೊಡಿಬೇಕು. Happy Children's Day, happy Children's Day.
ಗುರುತಿಸುತ್ತಿರುವ ಗುರುತಿಸಿರುತ್ತಿರುವುದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ನಾನು ಪಟ್ಟಿರುವ ಕಷ್ಟಗಳು ನಿಜವಾಗ್ಲೂ ಹೇಳ್ಕೋಬೇಕಂದ್ರೆ ಹೆಮ್ಮೆ ಅನಿಸುತ್ತೆ. ಅವ್ರು ಕೊಟ್ಟಿದ್ದ ಟೈಮ್ ಟೇಬಲ್ ಆಗಲಿ, ಮಾಡೆಲ್ ಪೇಪರ್ಸ್ ಆಗಲಿ, ಪ್ರತಿದಿನ ಆವತ್ತಿಂದ ಆವತ್ತು ವರ್ಕ್ಗಳೇ ನೈಟ್ ಒನ್ ಓ ಕ್ಲಾಕ್ ಆಗಲಿ, ಟೂ ಓ ಕ್ಲಾಕ್ ಆಗಲಿ ಕುತ್ಕೊಂಡು ಮಾಡ್ತಿದ್ದಿದ್ದು. ಮಾರ್ನಿಂಗ್ ಟೆಸ್ಟ್ ಇದೆ ಅಂದರೆ ಮತ್ತೆ ನೈಟು ಲೇಟಾಗಿ ಮಲಗಿದ್ರು ಕೂಡ ಬೆಳಗ್ಗೆ ಬೇಗ ಎದ್ದು ಪ್ರಿಪೇರ್ ಆಗ್ತಿದ್ದಿದ್ದು. ಪ್ರತಿಯೊಂದು ಕ್ಲಾಸ್ಗೂ ಪಕ್ಕಾ ಹಾಜರಾತಿ ಆಗ್ತಿದ್ದಿದ್ದು. ಎಕ್ಸಾಮ್ಸಲ್ಲಿ ನಾವು ಅಕಸ್ಮಾತ್ ಮಾರ್ಕ್ಸ್ ಕಡಿಮೆ ಬಂದರು ಟೀಚರ್ಸ್ ಮತ್ತೆ ನಮ್ಮನ್ನು ಹುರಿದುಂಬಿಸಿ ನೆಕ್ಸ್ಟು ಇನ್ನೂ ಚೆನ್ನಾಗಿ ತೆಗಿ ಅಂತ ಪ್ರೋತ್ಸಾಹ ನೀಡಿ ಒಳ್ಳೆಯ ತರಬೇತಿಯನ್ನು ನೀಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಬಟ್ ಇನ್ನೂ ಅಚೀವ್ ಮಾಡಬೇಕು ಅಂತ ಗೋಲ್ ಇಟ್ಕೊಂಡಿದ್ವಿ. ನಮ್ಮ ಕನ್ನಡ ಸರ್ ಹೇಳ್ತಿದ್ರು, ಇವಾಗ ಚೆನ್ನಾಗಿ ಓದಿದ್ರೆ ನಿಮ್ಮ ಲೈಫು ಮುಂದೆ ತುಂಬ ಚೆನ್ನಾಗಿರುತ್ತೆ, ಇವಾಗ ಮಸ್ತಿ ಮಾಡಬೇಡಿ, ಮತ್ತು ಅದಕ್ಕೂ ಒಂದು ಏಜ್ ಬಂದೇ ಬರುತ್ತೆ. ಆ ರೀತಿಯೇ ನಾವು ನಡ್ಕೊಂಡಿದ್ದೀವಿ. ಬಟ್ ಇನ್ನೂ ನಮ್ಮ ಟಾರ್ಗೆಟ್ ಇತ್ತು six twenty five six twenty five, but five ninety four ಬಂತು. ನನಗಿಂತ ಜಾಸ್ತಿ ಈ ನೆಕ್ಸ್ಟ್ ಬ್ಯಾಚ್ ತೆಗಿಬೇಕು ಅಂತ ನಾನು ಕೋರ್ಕೋತಾ ಇದ್ದೀನಿ. ಧನ್ಯವಾದ.